ನಮಸ್ಕಾರ ಸ್ನೇಹಿತರೆ ತಮ್ಮೆಲ್ಲರಿಗೂ ಕೂಡ ಕೆ ಆರ್ ಟು ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ತಮಗೆಲ್ಲ ವಿಚಾರ ತಿಳಿದೇ ಇದೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸೊ ಯಾವೆಲ್ಲ ಬುಕ್ಸ್ಗಳನ್ನ ರೆಫರ್ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತ ರೆಫರೆನ್ಸ್ ಬುಕ್ಸ್ಗಳ ಲಿಸ್ಟ್ ಆಗಿರಲಿ ಅದರ ಜೊತೆಗೆ ಯಾವ ರೀತಿಯಾಗಿ ನಾವು ಸ್ಟಡಿಯನ್ನು ಮಾಡಬೇಕು ಅನ್ನೋ ಸಂಬಂಧಪಟ್ಟಂಥ ಸ್ಟಡಿ ಟಿಪ್ಸ್ ಆಗಿರಲಿ ಜೊತೆಗೆ ನಾವು ಯಾವ ಪೇಪರ್ಗಳಿಗೆ ಪೇಪರ್ ಒನ್ಗೆ ಇಂಪಾರ್ಟೆನ್ಸ್ ಕೊಡಬೇಕಾ ಪೇಪರ್ ಟೂಗೆ ಇಂಪಾರ್ಟೆನ್ಸ್ ಕೊಡಬೇಕಾ ಯಾವ ರೀತಿಯಾಗಿ ಟ್ರಿಕ್ಕಿಯಾಗಿ ನಾವು ಓದಬೇಕು ಅನ್ನೋ ಸಂಬಂಧಪಟ್ಟಂತೆ ಆ ಒಂದು ಸಕ್ಸಸ್ ಮಂತ್ರಗಳ ಬಗ್ಗೆ ಈಗ ಆಲ್ರೆಡಿ ಕೆ ಆರ್ ಟು ಕಡೆಯಿಂದ ವಿಡಿಯೋವನ್ನು ಮಾಡಿದ್ದೇನೆ ಆ ವಿಡಿಯೋ ನೋಡಿಲ್ಲ ಅಂದರೆ ದಯಮಾಡಿ ವಿಡಿಯೋವನ್ನು ನೋಡಿ ನಿಮ್ಮ ಒಂದು ಪರೀಕ್ಷಾ ತಯಾರಿಗೆ ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಅನೇಕ ಜನ ಕಮೆಂಟನ್ನು ಮಾಡಿದ್ರಿ ಸರ್ ನಾವು ಅರ್ಜಿಯನ್ನು ಸಲ್ಲಿಸ್ಬೇಕಂದ್ರೆ ಅಥವಾ ನಮ್ಮ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಎಲ್ಲಿ ಯಾವ ಒಂದು ಜಿಲ್ಲೆಯಲ್ಲಿ ಹೆಚ್ಚು ಹುದ್ದೆಗಳಿದ್ದಾವೆ ಅದನ್ನು ಯಾವ ರೀತಿಯಾಗಿ ನಾವು ತಿಳ್ಕೊಬೇಕು ಅಥವಾ ನಾನು ಯಾವ ಒಂದು ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಸಲ್ಲಿಸಬೇಕಾದ್ರೆ ಯಾವೆಲ್ಲ ವಿಚಾರಗಳನ್ನು ನಾವು ಗಮನ ಕೊಟ್ಟು ನೋಡಬೇಕಾಗುತ್ತೆ ಯಾವ ವಿಚಾರಗಳ ಬಗ್ಗೆ ನಾವು ಬಹುಮುಖ್ಯವಾಗಿ ತಿಳಿಬೇಕಾಗುತ್ತೆ ಸಂಬಂಧಪಟ್ಟಂತೆ ನೀವು ಅನೇಕ ಜನ ಕೇಳ್ತಾ ಇದ್ದರೆ ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸುವ ಕಡ್ಡಾಯವಾಗಿ ನೀವು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿಗಳ ಬಗ್ಗೆ ಆಗಿರಲಿ ಜೊತೆಗೆ ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸೋದು ಸೂಕ್ತ ಅನ್ನೋ ಸಂಬಂಧಪಟ್ಟಂತ ವಿಚಾರಗಳನ್ನಾಗಿರ್ಲಿ ಅಥವಾ ನಿಮ್ಮ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಹುದ್ದೆಗಳು ಇದಾವೆ ಅನ್ನೋ ಸಂಬಂಧಪಟ್ಟಂತ ಮಾಹಿತಿಗಳಾಗಿರಲಿ ಅದರ ಜೊತೆಗೆ ಕಂಪ್ಲೀಟ್ಲಿ ರೋಸ್ಟರ್ ವಿಶ್ಲೇಷಣೆಯನ್ನ ನಿಮಗೆ ಮಾಡ್ಕೊಡ್ತಾ ಹೋಗ್ತೀನಿ ಇದರಿಂದ ನಿಮ್ಗೆ ಒಂದಿಷ್ಟು ಐಡಿಯಾ ಬರುತ್ತೆ ನಾವು ಯಾವ ಒಂದು ಡಿಸ್ಟಿಕ್ ಅಪ್ಲೈ ಮಾಡಬಹುದು ನಾವು ಅಪ್ಲೈ ಮಾಡಿದ್ರೆ ಇಲ್ಲಿ ಸೆಲೆಕ್ಟ್ ಆಗುವಂತ ಚಾನ್ಸಸ್ ಹೆಚ್ಚಾಗಿದೆಯ ಸಂಬಂಧಪಟ್ಟಂತ ಒಂದು ವಿಚಾರಗಳು ನಿಮಗೆ ತಿಳಿಯುತ್ತೆ ಇದು ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಈ ಒಂದು ವಿಡಿಯೋ ಅಂತ ಹೇಳ್ತಾ ಹಾಗಾಗಿ ಈ ವಿಡಿಯೋವನ್ನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಅನೇಕ ರೀತಿಯಂತ ಮಾಹಿತಿಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಹಾಗೆ ಯಾರಾದರೂ ಕೂಡ ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಕಂಡಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಾವು ಮಾಡುವಂತಹ ಅನೇಕ ವಿಡಿಯೋಗಳು ಅದರಲ್ಲೂ ಕೂಡ ವಿ ಎ ರಿಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟಂತಹ ಅನೇಕ ಉಚಿತ ವಿಡಿಯೋಗಳು ಕೂಡ ನಿಮಗೆ ಸಿಗುತ್ತೆ ಅದರ ಜೊತೆ ಜೊತೆಗೆ ಕೆಆರ್ ಟು ಟೋಲ್ಸ್ ಕಡೆಯಿಂದ ನಿಮಗೆ ಅದ್ಭುತವಾಗಿ ಆನ್ಲೈನ್ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ ಸೊ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ತರಗತಿಗಳು ನಿಮಗೋಸ್ಕರ ನಾವು ಕೊಡ್ತಾ ಇದೀವಿ ಪೇಪರ್ ಒನ್ ಅಂಡ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಎರಡೂ ಕೂಡ ಸೇರಿಸಿ ನಿಮಗೆ ತೌಸಂಡ್ ಟ್ರಿಪಲ್ ನೈನ್ ಇರುತ್ತೆ ಸೊ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ ಸೊ ನಮಗೆ ಅನೇಕ ರೀತಿಯಂತ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಈ ಒಂದು ತರಗತಿಗಳಿಗೆ ಜಾಯಿನ್ ಆಗ್ತಾ ಇದ್ದಾರೆ ಸೊ ನಮ್ಮ ತರಗತಿಯ ವಿಶೇಷತೆಗಳು ನುರಿತ ಮತ್ತು ಅನುಭವಿ ಶಿಕ್ಷಕರಿಂದ ಬೋಧನೆ ನಡೀತಾ ಹೋಗುತ್ತೆ ಪೇಪರ್ ಒನ್ ಆ್ಯಂಡ್ ಪೇಪರ್ ಟೂಗೆ ಸಂಬಂಧಪಟ್ಟಂಥ ಸಂಪೂರ್ಣ ತಯಾರಿಯನ್ನು ಮಾಡ್ಕೊಡ್ತಾ ಹೋಗ್ತೀವಿ ಅದರಲ್ಲೂ ಕೂಡ ಕಂದಾಯ ಏನಿದಾವೆ ಕಂದಾಯ ನಿಯಮಗಳಿಗೆ ಸಂಬಂಧಪಟ್ಟಂತೆ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಶೇಷ ಬೋಧನೆಯನ್ನು ಕೂಡ ನಾವು ಮಾಡಿಸ್ತೀವಿ ಸೊ ಹೊಸದಾಗಿ ಎಕ್ಸಾಮ್ ಕನ್ಫರ್ಮ್ ಆಗಿರೋದ್ರಿಂದ ನಮಗೆ ಯಾವ ರೀತಿಯಾಗಿ ಎಕ್ಸಾಮ್ ಇರುತ್ತೆ ಅನ್ನೋ ಸಂಬಂಧಪಟ್ಟಂಥ ಐಡಿಯಾ ಇರಲ್ಲ ಆ ಕಾರಣಕ್ಕೋಸ್ಕರ ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಕ್ ಟೆಸ್ಟನ್ನು ಮಾಡ್ತಾ ಹೋಗ್ತೀವಿ ನಿಮಗೇನಾದರೂ ಕೂಡ ಡೌಟ್ ಇತ್ತಂದರೆ ಡೌಟ್ ಕ್ಲಿಯರೆನ್ಸ್ ಸೆಷನ್ಸ್ ಇರುತ್ತೆ ಆ ಒಂದು ಟಾಪಿಕ್ಗಳ ಮೇಲೆ ಜೊತೆಗೆ ಪ್ರಾಪರ್ ಗೈಡೆನ್ಸ್ ಇರುತ್ತೆ ನಿಮಗೆ ಅದರ ಜೊತೆ ಜೊತೆಯಲ್ಲಿ ಆಫ್ಲೈನ್ ವಿಡಿಯೋ ಡೌನ್ಲೋಡಿಂಗ್ ಆಪ್ಷನ್ಸ್ ಇರುತ್ತೆ ಅದರ ಮುಖಾಂತರವಾಗಿ ನೀವು ಒಮ್ಮೆ ನಮ್ಮ ಜಾ ಒಂದು ತರಗತಿಗಳಿಗೆ ಜಾಯಿನ್ ಆಗಿ ಆ ವೀಡಿಯೋನ ನೋಡ್ಬೇಕಂದ್ರೆ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತಂದರೆ ಮತ್ತೊಮ್ಮೆ ಆ ವಿಡಿಯೋ ನೋಡಬೇಕಾದ್ರೆ ನಿಮ್ಗೆ ಯಾವುದೇ ರೀತಿಯಾಗಿ ಡೇಟಾ ಕನ್ಸ್ಯೂಮ್ ಆಗಲ್ಲ ನೀವು ಆಫ್ಲೈನ್ ಆಗಿದ್ದರೂ ಕೂಡ ಆ ವೀಡಿಯೋವನ್ನು ನೋಡ್ಕೊಂತ ಹೋಗ್ಬೋದು ಇವೆಲ್ಲವೂ ಕೂಡ ಒಂದೇ ವೇದಿಕೆಯಲ್ಲಿ ಸಿಗ್ತಾಯಿದೆ ಅದು ಕೆ ಆರ್ ಟು ವೇದಿಕೆಯಲ್ಲಿ ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು ಅಥವಾ ನೀವು ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಕೆ ಆರ್ ಟು ಒಂದು ನಮ್ಮ ಒಂದು ಆಪ್ ಇದೆ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೇರವಾಗಿ ನೀವು ಅಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು ಓಕೆನಾ ಸೊ ಹಾಗಾಗಿ ಈ ಒಂದು ಅವಕಾಶವನ್ನ ನೀವು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಕನಸನ್ನ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಸ್ ನೇರವಾಗಿ ವಿಚಾರಕ್ಕೆ ಹೋಗೋಣ ಈಗ ನಾವು ಯಾವ ರೀತಿಯಾಗಿ ನಮ್ಮ ಒಂದು ಜಿಲ್ಲೆಗೆ ಅಥವಾ ಯಾವ ಒಂದು ಜಿಲ್ಲೆಗೆ ನಾವು ಅಪ್ಲೈ ಮಾಡೋದು ಅದಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ ಸೊ ನೋಡಿ ಇಲ್ಲಿ ಗಮನಿಸ್ತಾ ಇದ್ದೀರಾ ಸೊ ಅನೇಕ ಜನ ಈ ವಿಚಾರವನ್ನು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಂದರೆ ಯಾವೆಲ್ಲ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅವುಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ನೀವು ಆಲ್ರೆಡಿ ಕೂಡ ಪಡ್ಕೊಂಡಿದ್ದೀರಾ ಸೊ ನೀವು ಗಮನಿಸ್ತಾ ಇದ್ರ ಕಂಪ್ಲೀಟ್ಲಿ ನಾನ್ ಹೆಚ್ ಕೆ ಅಂತ ಕರಿತೀವಿ ಇದನ್ನ ನಾನ್ ಹೆಚ್ ಕೆ ಅಂದರೆ ಉಳಿಕೆ ಮೂಲ ವೃಂದದ ಹುದ್ದೆಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ ಒಟ್ಟಾರೆಯ ಹುದ್ದೆಗಳ ಸಂಖ್ಯೆ ಎಷ್ಟಿದೆ ಅಂದರೆ ಟೋಟಲ್ ನಾನ್ ಎಚ್ ಕೆ ಅಂತ ಅನ್ ಕರಿತೀವಲ್ಲ ಉಳಿಕೆ ಮೂಲ ವೃಂದ ಅದಕ್ಕೆ ಸಂಬಂಧಪಟ್ಟಂತ ಒಟ್ಟಾರೆ ಹುದ್ದೆಗಳು ಸೊ ಎಂಟುನೂರ ನಲವತ್ತ ಏಳು ಹುದ್ದೆಗಳು ಇದೆ ಒಟ್ಟಾರೆ ಹುದ್ದೆಗಳು ಯಾವ್ದು ಸಂಬಂಧಪಟ್ಟಂತೆ ಉಳಿಕೆ ಮೂಲ ವೃಂದ ಅಂದ್ರೆ ಒಟ್ಟಾರೆಯಾಗಿ ನಾವು ಇಲ್ಲಿ ಡಿಸ್ಟ್ರಿಕ್ನ ಗಮನಿಸಿದ್ರೆ ಇಪ್ಪತ್ತೆಂಟು ಡಿಸ್ಟ್ರಿಕ್ ಸಂಬಂಧಪಟ್ಟಂತೆ ಇದನ್ನು ಗಮನಿಸ್ತಾ ಇದ್ದೀರಾ ಎಲ್ಲಾ ಜಿಲ್ಲೆಗಳ ವಾರಿಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅವುಗಳಿಗೆ ಸಂಬಂಧಪಟ್ಟಂತ ಸೊ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ ಅಂತ ಸಂಬಂಧಪಟ್ಟಂತ ಮಾಹಿತಿಗಳನ್ನ ನೀವು ಗಮನಿಸ್ತಾ ಇದ್ರ ಅದರ ಜೊತೆ ಜೊತೆಗೆ ಕಲ್ಯಾಣ ಕರ್ನಾಟಕ ಹುದ್ದೆ ಅಂದ್ರೆ ಎಚ್ ಕೆ ಭಾಗದ ಹುದ್ದೆಗಳು ಅಂತ ಕರಿತೀವನ್ನ ಸೊ ಇಲ್ಲಿ ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂದ್ರೆ ಸೊ ಒನ್ ಫಿಫ್ಟಿ ತ್ರೀ ಹುದ್ದೆಗಳು ನೂರ ಐವತ್ತ್ಮೂರು ಹುದ್ದೆಗಳು ಕಾಲಿದೆ ಇವುಗಳಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಇದು ಹುದ್ದೆಗಳ ಸಂಖ್ಯೆ ಎಲ್ಲವೂ ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಸೊ ಇಲ್ಲಿ ಅನೇಕ ಜನಗಳ ಪ್ರಶ್ನೆ ಏನಂದರೆ ಸರ್ ನಾವು ಅಪ್ಲಿಕೇಶನ್ಸನ್ನು ಹಾಕ್ಬೇಕಾದ್ರೆ ಒಂದು ಡಿಸ್ಟ್ರಿಕ್ಗೆ ಹಾಕ್ಬೋದ ಅಥವಾ ಸುಮಾರು ಡಿಸ್ಟಿಕ್ಗೆ ಅಪ್ಲೈ ಮಾಡೋದು ಅನ್ನೋದು ಒಂದು ಪ್ರಶ್ನೆ ಇದೆ ಸೊ ಕೇವಲ ಒಬ್ಬ ವಿದ್ಯಾರ್ಥಿ ಅಥವಾ ಒಬ್ಬ ಅಭ್ಯರ್ಥಿ ಕೇವಲ ಒಂದು ಡಿಸ್ಟ್ರಿಕ್ಗೆ ಮಾತ್ರ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಈಗ ಏನಾಗುತ್ತೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡಲಿ ನಾನು ಹೆಚ್ಚು ಹುದ್ದೆಗಳಿರುವಂತ ಜಿಲ್ಲೆಗೆ ಅಪ್ಲೈ ಮಾಡ್ಲಾ ಅಥವಾ ಕಡಿಮೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾನು ಅಪ್ಲೈ ಮಾಡ್ಲಾ ಅಥವಾ ನನ್ನ ಜಿಲ್ಲೆಯಲ್ಲಿ ನಾನು ಅಪ್ಲೈ ಮಾಡ್ಲಾ ಹೇಗೆ ಅಪ್ಲೈ ಮಾಡೋದು ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಕೊರತೆ ಇರುತ್ತೆ ಜೊತೆಗೆ ಈ ಒಂದು ರೋಸ್ಟರ್ ವಿಶ್ಲೇಷಣೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತದ್ದು ಒಂದಿಷ್ಟು ಐಡಿಯಾ ಗೊತ್ತಿರಲ್ಲ ಅನೇಕ ಜನ ಆಸ್ಪರೆಂಟ್ಸ್ ಇರ್ತೀರಾ ಮೊದಲಿಂದಲೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಒಂದು ಫೀಲ್ಡ್ ಅಲ್ಲಿ ಇದ್ರೆ ನಿಮಗೆ ಗೊತ್ತಿರುತ್ತೆ ರೋಸ್ಟರ್ ಬಗ್ಗೆ ಬಟ್ ಹೊಸದಾಗಿ ಅನೇಕ ಜನ ಈ ಒಂದು ಎಕ್ಸಾಮ್ ಅನ್ನು ಬರೆಯೋದಕ್ಕೆ ಮುಂದಾಗ್ತಿರ್ತಾರೆ ಯಾಕೆಂದ್ರೆ ಪಿ ಯು ಮೇಲೆ ರೆಕ್ವಿಪ್ಮೆಂಟ್ ಆಗಿರೋದ್ರಿಂದ ರೋಸ್ಟರ್ ಅಂದ್ರೆ ಏನು ಯಾವ ರೀತಿಯಾಗಿ ನಾವು ವಿಶ್ಲೇಷಣೆ ಮಾಡಬೇಕು ಅವುಗಳಿಗೆ ಸಂಬಂಧಪಟ್ಟಂತ ಮಾಹಿತಿಯ ಕೊರತೆ ಇರುತ್ತೆ ಆ ಕಾರಣಕ್ಕೋಸ್ಕರ ನಿಮಗೊಂದು ಒಂದು ಐಡಿಯಾ ಸಿಗುತ್ತೆ ನಾವು ಒಂದು ಡಿಸ್ಟಿಕ್ ಅಲ್ಲಿ ಅಪ್ಲೈ ಮಾಡಬೇಕು ಅಪ್ಲೈ ಮಾಡಬಹುದು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬಹುದು ಇವುಗಳಿಗೆ ಎಲ್ಲ ಈಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ಸೊ ಅದಕ್ಕಿಂತ ಮುಂಚೆ ನಿಮಗೆ ಅನಿಸುತ್ತೆ ಸರ್ ಇಲ್ಲಿ ಸೆವೆಂಟಿ ತ್ರೀ ಸೆವೆಂಟಿ ತ್ರೀ ಅಲ್ಲಿದೆ ಸೊ ತುಮಕೂರಲ್ಲಿ ತುಮಕೂರಲ್ಲಿ ಹೆಚ್ಚಾಗಿ ಎಲ್ಲರೂ ಕೂಡ ತುಮಕೂರಿಗೆ ಹಾಕ್ಬೋದಾ ಅಥವಾ ತುಮಕೂರಿಗೆ ನಾವು ಹಾಕ್ಬೋದಾ ಅನ್ನೋ ಒಂದು ಪ್ರಶ್ನೆ ಆದರೆ ನೋಡಿ ಇಲ್ಲಿ ಗಮನಿಸಬೇಕಾಗಿರೋದು ಮೊದಲಿಗೆ ನಿಮಗೆ ಒಂದು ಮನಸ್ಸಿನಲ್ಲಿ ಇರಬೇಕು ಒಂದು ನಿಮ್ಮ ಒಂದು ಗುರಿ ಇರಬೇಕು ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಧೈರ್ಯ ಇರಬೇಕು ನಾನು ಎಲ್ಲೇ ಯಾವುದೇ ಡಿಸ್ಟಿಕ್ ಅಲ್ಲಿ ಹಾಕಿದ್ರು ಕೂಡ ನಾನು ಜಾಬ್ ತಗೊಂಡೇ ತಗೊಂತೀನಿ ನಾನು ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇತ್ತು ಅಂತಂದ್ರೆ ಸೊ ಅದು ಯಾವ ಡಿಸ್ಟಿಕ್ ಅಂತ ಮ್ಯಾಟರ್ ಆಗಲ್ಲ ಸೊ ಕಾನ್ಫಿಡೆನ್ಸ್ ಜೊತೆ ಜೊತೆಗೆ ನೀವು ಟಾರ್ಗೆಟ್ ಅನ್ನು ಫಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪ್ಲಾನ್ ಆಡೋಕೆ ಹೋದಿರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗುತ್ತೆ ಅದರ ಜೊತೆ ಜೊತೆಯಲ್ಲಿ ಏನು ಮಾಡಬೇಕು ಅಂದ್ರೆ ಈ ಒಂದಿಷ್ಟು ಪ್ಲಾನ್ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀವಿ ಅಂದ್ರೆ ನಿಮ್ಮ ಒಂದು ನಿಮ್ಮ ಕ್ಯಾಟಗರಿಯ ಮೇಲೆ ಅಥವಾ ನಿಮ್ಮ ಒಂದು ಯಾವ ಒಂದು ಅಲ್ಲಿ ಹೆಚ್ಚು ಹುದ್ದೆಗಳಿದ್ದಾವೆ ಅಲ್ಲಿ ಅಪ್ಲೈ ಮಾಡಬೇಕಾ ಅಥವಾ ಹೇಗೆ ಅಪ್ಲೈ ಅಂತ ಸಂಬಂಧಪಟ್ಟಂತೆ ಈಗ ನಿಮಗೆ ಒಂದಿಷ್ಟು ಚರ್ಚೆ ನಡೀತಾ ಹೋಗುತ್ತೆ ನೋಡಿ ಅನೇಕ ಜನಗಳಿಗೆ ಈ ಭಾವನೆ ಬಂದೇ ಬರುತ್ತೆ ಹೆಚ್ಚು ಎಲ್ಲಿ ಕಾಲ್ಫಾರ್ಮ್ ಆಗಿರುತ್ತೆ ಅಲ್ಲಿ ಅಪ್ಲೈ ಮಾಡೋಣಪ್ಪ ಅಂತ ಸೊ ಅದೇ ಥರ ಅಪ್ಲೈ ಮಾಡ್ಕೊಂತ ಹೋದ್ರೆ ಏನಾಗುತ್ತೆ ಎಲ್ಲರೂ ಕೂಡ ಅಲ್ಲೇ ಅಪ್ಲೈ ಮಾಡ್ತಾರೆ ಸೊ ಓಕೆನಾ ಎಲ್ಲರೂ ಹೋಗಿ ಅಲ್ಲೇ ದಬ್ಬದಬ್ಬ ಹೋಗಿ ಆ ಒಂದು ಡಿಸ್ಟ್ರಿಕಲ್ಲಿ ಬಿದ್ದು ಬಿಡ್ತೀರಾ ಓಕೆನಾ ಎಸ್ ತುಮಕೂರು ಹೆಚ್ಚಾಗಿದೆ ತುಮಕೂರು ಹೆಚ್ಚಾಗಿರುತ್ತೆ ಅಲ್ಲಿ ಅಪ್ಲಿಕೇಶನ್ ಬಿದ್ದು ಬಿಡ್ತವೆ ಸೊ ಹಾಗೆ ಅದನ್ನು ನೀವು ಏನು ಮಾಡೋದು ಫೋಕಸ್ ಜಾಸ್ತಿ ಹೆಚ್ಚಾಗಿ ಉದ್ದಿರೋ ಇರೋಂಥ ಡಿಸ್ಟಿಕಿಗೆ ಹೆಚ್ಚು ಫೋಕಸ್ ಮಾಡೋದ್ರ ಬದಲಾಗಿ ಸ್ವಲ್ಪ ಮೀಡಿಯಂ ರೇಂಜಲ್ಲಿ ಏಕೆಂದರೆ ಈ ಕಡಿಮೆ ಇದ್ರೂ ಕೂಡ ಕಷ್ಟ ಆಗುತ್ತೆ ಅಥವಾ ಕೆಲವೊಂದು ಮೀಡಿಯಂ ರೇಂಜಲ್ಲಿ ಯಾವಿರುತ್ತವೆ ಅಥವಾ ಒಂದಿಷ್ಟು ಪರವಾಗಿಲ್ಲಪ್ಪ ಇಲ್ಲಿ ಹುದ್ದೆಗಳಿದ್ದಾವೆ ಆ ಒಂದು ಹುದ್ದೆಗಳಲ್ಲಿ ನಮ್ಮ ಒಂದು ಕ್ಯಾಟಗರಿಗೆ ಹುದ್ದೆ ಇದೆ ಜೊತೆಗೆ ಜಿ ಎಂಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಒಂದು ಅಭ್ಯರ್ಥಿಗಳಿಗೂ ಕೂಡ ಅಲ್ಲಿ ಹುದ್ದೆಗಳಿದ್ದಾವೆ ಅನ್ನೋ ಸಂಬಂಧಪಟ್ಟಂತೆ ಮುಂದೆ ಹೇಳ್ತೀನಿ ಸೊ ಆ ಒಂದು ನಿಟ್ಟಿನಲ್ಲಿ ನೀವು ನೋಡಿಕೊಂಡು ಅಪ್ಲೈಯನ್ನ ಮಾಡಬೇಕಾಗುತ್ತೆ ಸೊ ಇಲ್ಲಿ ನಮಗೆ ಈ ಒಂದು ಕ್ಲಿಯರ್ ಮಾಡ್ಕೊಂಬಿಡಿ ಅಂದ್ರೆ ನಾವು ಹೆಚ್ಚು ಡಿ ಹೆಚ್ಚು ಒಂದು ಹುದ್ದೆಗಳು ಇರುವಂತಹ ಅಪ್ಲೈ ಮಾಡಬೇಕು ಅದು ಮಾಡಬಾರ್ದು ಅನ್ನೋದು ನಿಮಗೆ ನಿರ್ಧಾರ ಇರುತ್ತೆ ಆದರೂ ಕೂಡ ಸೊ ಸ್ವಲ್ಪ ಯೋಚನೆ ಮಾಡಿ ನಾವು ಅಪ್ಲೈಯನ್ನ ಮಾಡಬೇಕಾಗುತ್ತೆ ಸೊ ಹೆಚ್ಚು ಹುದ್ದೆಗಳು ಜಾಗದಲ್ಲಿ ಹೆಚ್ಚು ಅಪ್ಲಿಕೇಶನ್ಸ್ ಬರುತ್ತ ಚಾನ್ಸಸ್ ಹೆಚ್ಚಾಗಿದೆ ನನ್ನ ಪ್ರಕಾರವಾಗಿ ಮೂರು ಲಕ್ಷಕ್ಕಿಂತ ಹೆಚ್ಚು ದಾಟುತ್ತೆ ಅಂದ್ರೆ ಅದರ ಅರ್ಥ ಸೊ ಒಂದು ಹುದ್ದೆಗೆ ಮಿನಿಮಮ್ ಅಂದ್ರೆ ಕೂಡ ಒಂದು ಮುನ್ನೂರು ಜನ ಓಕೆನಾ ತ್ರೀ ಹಂಡ್ರೆಡ್ ಮೆಂಬರ್ಸ್ ಏನಾಗಿರುತ್ತೆ ಕಾಂಪಿಟೇಟರ್ ಓಕೆ ಆ ಕಾರಣಕ್ಕೋಸ್ಕರ ಯಾವುದೇ ಡಿಸ್ಟಿಕ್ ಅಲ್ಲಿ ಅಪ್ಲೈ ಮಾಡಕ್ ಹೋದ್ರು ಕೂಡ ನಿಮ್ಗೆ ಏನಾಗುತ್ತೆ ಕಾಂಪಿಟೇಟರ್ ಸಂಖ್ಯೆ ಎಲ್ಲೂ ಕೂಡ ಕಡಿಮೆ ಆಗೋದಿಲ್ಲ ಕಾಂಪಿಟೇಟರ್ ಆ ಒಂದು ಹುದ್ದೆಗಳಿಗೆ ಅನುಗುಣವಾಗಿ ಇದ್ದೇ ಇರ್ತಾರೆ ಇದ್ದೇ ಇರ್ತಾರೆ ಇದು ಸತ್ಯ ಅರ್ಥ ಆಯ್ತಲ್ಲ ಆ ಕಾರಣಕ್ಕೋಸ್ಕರ ನಿಮಗೆ ಕಾನ್ಫಿಡೆನ್ಸ್ ಹೊಂದಿರಬೇಕು ನನಗೆ ಬೇಕಾಗಿರೋದು ಒಂದು ಹುದ್ದೆ ಆ ಒಂದು ಹುದ್ದೆಯನ್ನು ನಾನು ಪಡೆದೇ ಪಡ್ತೀನಿ ನನ್ನ ಒಂದು ಕಾನ್ಫಿಡೆನ್ಸ್ ಜೊತೆಗೆ ಇತ್ತು ಅಂದ್ರೆ ಖಂಡಿತವಾಗಿ ಹುದ್ದೆಗಳನ್ನ ಪಡ್ಕೊಂತೀರಾ ಸೊ ಈಗ ನೆಕ್ಸ್ಟ್ ಏನು ಮಾಡೋಣ ರೋಸ್ಟರ್ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕು ಯಾವ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಯಾವ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಹೇಗೆ ಇದೆ ಏ ರೀತಿಯಾಗಿ ನಾವು ವಿಶ್ಲೇಷಣೆ ಮಾಡಿದ್ರೆ ನಮ್ಮ ಒಂದು ಕ್ಯಾಟಗರಿಗೆ ಎಷ್ಟು ಹುದ್ದೆಗಳು ಆ ಒಂದು ಡಿಸ್ಟಿಕಲ್ಲಿ ಅಲ್ಲಿ ಸಿಗುತ್ತೆ ಅನ್ನೋ ಸಂಬಂಧಪಟ್ಟಂತೆ ಈಗ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ ಸೊ ನಿಮಗೆ ಈಗ ಕ್ಲಿಯರ್ ಆಯಿತು ಹೆಚ್ಚು ನಾವು ತಲೆ ಬೇಡ ಯಾವುದೇ ಡಿಸ್ಟಿಕಲ್ಲಿ ಅಲ್ಲಿ ಅಪ್ಲೈ ಮಾಡಿದ್ರು ಕೂಡ ನಮಗೆ ಖಂಡಿತವಾಗಿಯೂ ಒನ್ ಇಷ್ಟು ನಿಮ್ಗೆ ಹೇಳಿದ್ನಲ್ಲ ಈಗ ಒಂದು ಹುದ್ದೆಗೆ ಮಿನಿಮಮ್ ಮಿನಿಮಮ್ ಹೇಳ್ತಿರೋದು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಪ್ಲಸ್ ನಿಮಗೆ ಒಂದು ಹುದ್ದೆಗಳಿಗೆ ಏನಾಗಿರುತ್ತೆ ಕಾಂಪಿಟೇಷನ್ ಇದ್ದೇ ಇರ್ತಾರೆ ಒಂದು ಹುದ್ದೆಗೆ ಇನ್ನೂರು ಜನ ಕಾಂಪಿಟೇಟ್ ಮಾಡೇ ಮಾಡ್ತಾರೆ ಇದು ಸತ್ಯ ಅರ್ಥ ಆಯ್ತಲ್ಲ ಹಾಗಾಗಿ ಆ ರೇಂಜಲ್ಲಿ ನಿಮಗೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾಕೆಂದರೆ ಪಿ ಯು ಮೇಲೆ ರೆಕ್ವಿಪ್ಮೆಂಟ್ ಆಗ್ತಿರೋದ್ರಿಂದ ಎಲ್ಲರೂ ಕೂಡ ಅಪ್ಲೈ ಮಾಡೇ ಮಾಡ್ತಾರೆ ಡಿಗ್ರಿ ಮಾಸ್ಟರ್ ಡಿಗ್ರಿ ಬಿ ಎಡ್ ಡಿ ಎಡ್ ಯಾರೆಲ್ಲ ಮಾಡಿರ್ತಾರೆ ಎಲ್ಲರೂ ಕೂಡ ಅಪ್ಲೈ ಮಾಡೇ ಮಾಡ್ತಾರೆ ಸೊ ಒಂದು ಹ್ಯೂಜ್ ಕಾಂಪಿಟೇಷನ್ ಇದರಲ್ಲಿ ಬರುತ್ತೆ ಸೊ ಈಗ ನೋಡೋಣ ರೋಸ್ಟರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಾವು ಅನಾಲಿಸಿಸ್ ಮಾಡಬಹುದು ಹಾಗಾದರೆ ನಮ್ಮ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ನಮ್ಮ ಕ್ಯಾಸ್ಟ್ ಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹುದ್ದೆಗಳು ಸಿಗುತ್ತೆ ಅನ್ನೋ ಸಂಬಂಧಪಟ್ಟಂಗೆ ಈಗ ನೋಡ್ತಾ ಹೋಗೋಣ ಸೊ ಎಕ್ಸಾಂಪಲ್ ತುಮಕೂರನ್ನೇ ನಾನು ತಗೊತ್ಕೊಂಡಿದ್ದೇನೆ ಸೊ ಇಲ್ಲಿ ಗಮನಿಸ್ತಾ ಇದ್ದೀರಾ ಒಟ್ಟಾರೆ ಹುದ್ದೆಗಳು ಎಷ್ಟಿದೆ ಅಂದ್ರೆ ಕಂಪ್ಲೀಟ್ ಆಗಿ ಎಪ್ಪತ್ಮೂರು ಹುದ್ದೆಗಳನ್ನ ಗಮನಿಸ್ತಾ ಇದ್ದೀರಾ ಓಕೆನಾ ಸೆವೆಂಟಿ ತ್ರೀ ಹುದ್ದೆಗಳು ಇಲ್ಲಿ ಕಾಣ್ತಾ ಇದ್ದೀರಾ ಸೊ ಇಲ್ಲಿ ಗಮನಿಸೋದಾದ್ರೆ ಕಂಪ್ಲೀಟ್ಲಿ ನಿಮ್ಗೆ ಆರಿಜೆನ್ ಅಂಡ್ ವರ್ಟಿಕಲ್ ಎರಡೂ ಕೂಡ ನೋಡ್ಬೇಕಾಗುತ್ತೆ ಇಲ್ಲಿ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು ಐದು ಅಪ್ ಟು ಎಂಟು ಏನಂದ್ರೆ ಕ್ಯಾಟಗರಿ ವೈಸ್ ಓಕೆನಾ ಸಾಮಾನ್ಯ ಪ್ರವರ್ಗ ಒಂದ್ ಪ್ರವರ್ಗ ಟೂ ಎ ಆಗಿರ್ಲಿ ಪ್ರವರ್ಗ ಟೂ ಬಿ ಆಗಿರ್ಲಿ ಹಾಗೆ ತ್ರೀ ಎ ಆಗಿರ್ಲಿ ಹಾಗೆ ತ್ರೀ ಬಿ ಆಗಿರ್ಲಿ ಪರಿಶಿಷ್ಟ ಜಾತಿ ಪಂಗಡ ಸೊ ಯಾವುದು ಅಲ್ಲ ಅಂದ್ರೆ ಜಿ ಎಂ ಗೆ ಸಂಬಂಧಪಟ್ಟಂತವ್ರು ಇಲ್ಲಿ ಬರ್ತಾರೆ ಓಕೆನಾ ಈಗ ಇದೇನ್ ಮಾಡ್ತಾ ಹೋಗ್ತಾರೆ ನಿಮಗೆ ವರ್ಟಿಕಲ್ ಎಲ್ಲವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಮಹಿಳಾ ಅಭ್ಯರ್ಥಿಗಳು ಗ್ರಾಮೀಣ ಅಭ್ಯರ್ಥಿಗಳು ಅದೇ ರೀತಿಯಾಗಿ ಇಲ್ಲಿ ಅಂಗವಿಕಲ ಅಭ್ಯರ್ಥಿಗಳು ಎಲ್ಲವನ್ನೂ ಕೊಟ್ಟು ಕುಟೀತಾರೆ ಆ ಆ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳಿವೆ ಓಕೆನಾ ಈಗ ಲೈಕ್ ಪ್ರವರ್ಗಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರವರ್ಗ ಒಂದು ಯಾರಿದಾರ ತುಮಕೂರಲ್ಲಿ ಇಲ್ಲಿ ಮೂರು ಹುದ್ದೆಗಳಿವೆ ಓಕೆನ ಜಸ್ಟ್ ಎಕ್ಸಾಂಪಲ್ ಎಲ್ಲ ಡಿಸ್ಟಿಕ್ಕಿದು ಹೋಗಲ್ಲ ಈ ಡಿಸ್ಟಿಕ್ಕನ್ನು ಏನು ಅನಾಲಿಸಿಸ್ ಮಾಡ್ತೀನಿ ಇದೇ ಪ್ರಕಾರವಾಗಿ ನೀವು ಯಾವ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡ್ತೀರಲ್ಲ ಆ ಡಿಸ್ಟಿಕ್ಕನ್ನು ನೀವೇನು ಮಾಡ್ತಾ ಹೋಗಿ ಇದೇ ತರ ಅನಾಲಿಸಿಸ್ ಅನ್ನ ಮಾಡಿದ್ರೆ ಒಂದು ಐಡಿಯಾ ಸಿಗುತ್ತೆ ಓಕೆನಾ ಈಗ ಎಕ್ಸಾಂಪಲ್ ಏನು ಒಬ್ಬ ವಿದ್ಯಾರ್ಥಿ ಇದ್ದಾನೆ ಸೊ ಇವರು ಥ್ರೀ ಎಗೆ ಸಂಬಂಧಪಟ್ಟಂತ ಕ್ಯಾಂಡಿಡೇಟ್ ಅಂತ ತಿಳ್ಕೊಳೋಣ ಓಕೆ ನಾ ತ್ರೀ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಇದ್ದಾರೆ ಈಗ ಎಲ್ಲಿದೆ ತ್ರೀ ಎ ಪ್ರವರ್ಗ ತ್ರೀ ಅಂತ ಇಲ್ಲಿ ಕ್ರಮ ಸಂಖ್ಯೆ ನಾಲ್ಕು ಕಾಣ್ತಿದೆ ಸೊ ಇಲ್ಲಿ ಈ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳು ಸಿಗ್ತವೆ ಇವ್ರಿಗೆ ಏನಾದ್ರೆ ಇಲ್ಲಿ ತುಮಕೂರಿನಲ್ಲಿ ಮೂರು ಹುದ್ದೆಗಳು ಸಿಗ್ತಾ ಇದೆ ಹಾಗಾದ್ರೆ ಕೇವಲ ತ್ರೀಯಕ್ಕೆ ಸಂಬಂಧಪಟ್ಟಂತೆ ಕೇವಲ ಮೂರು ಹುದ್ದೆಗಳು ಮಾತ್ರ ಸರ್ ಅನ್ನೋದಾದ್ರೆ ಅದು ಕೇವಲ ಮೂರು ಹುದ್ದೆಗಳು ತ್ರೀಯಗೆ ಸಂಬಂಧಪಟ್ಟಂತೆ ಅದರ ಜೊತೆಯಲ್ಲಿ ನಿಮ್ಗೆ ಏನಾಗುತ್ತಂದ್ರೆ ಮೂವತ್ತೆರಡು ಹುದ್ದೆಗಳು ಇಲ್ಲಿ ಸಿಗ್ತಾ ಇದೆ ಏನಂದ್ರೆ ಇದು ಸಾಮಾನ್ಯ ಅಭ್ಯರ್ಥಿಗಳು ಅಂತ ಮೂವತ್ತೆರಡು ಹುದ್ದೆಗಳು ಸಿಗ್ತಾ ಇದೆ ಸಾಮಾನ್ಯ ಅಂದ್ರೆ ಅಂದ್ರೆ ಏನ್ ಸರ್ ಇಲ್ಲಿ ಮೊದಲಿಗೆ ನಿಮ್ಗೆ ಏನಾಗುತ್ತಂದ್ರೆ ನಿಮ್ಮ ಒಂದು ಏನು ರ್ಯಾಂಕಿಂಗ್ ಬರುತ್ತೆ ಅಥವಾ ಮೆರಿಟ್ ಲಿಸ್ಟ್ ಬರುತ್ತೆ ಮೆರಿಟ್ಗೆ ಸಂಬಂಧಪಟ್ಟಂತೆ ನೀವೇನಾದರೂ ಕೂಡ ಉತ್ತಮ ರ್ಯಾಂಕಲ್ಲಿ ಇದ್ದರೆ ಅಂತಂದರೆ ಮೊದಲಿಗೆ ಸಾಮಾನ್ಯ ಅಭ್ಯರ್ಥಿಗಳಲ್ಲಿ ಅಂದರೆ ನಾವು ಜಿ ಎಂ ಓ ಟಿ ಅಂತ ಕರಿತೀವಿ ಓಕೆನಾ ಸೊ ಜಿ ಎಂ ಓ ಟಿ ಅದರ್ಸ್ ಜಿ ಎಂ ಅದರ್ಸ್ ಅಲ್ಲಿ ಏನಾಗ್ತಾರೆ ಅಂದರೆ ಮೊದಲು ನಿಮಗೆ ಸೆಲೆಕ್ಷನ್ ಮಾಡ್ತಾರೆ ಓಕೆನಾ ಅದರ ಅರ್ಥ ಮೂವತ್ತೆರಡು ಪ್ಲಸ್ ಮೂರು ಹುದ್ದೆಗಳು ನಿಮ್ಗೆ ಇದೆ ಅಂತ ಓಕೆನಾ ಎಕ್ಸಾಂಪಲ್ ನಾನು ಹೇಳ್ತಾರೆ ತ್ರೀ ಎಗೆ ಸಂಬಂಧಪಟ್ಟಂತೆ ಅದೇ ರೀತಿಯಾಗಿ ನಮಗೆ ಪ್ರವರ್ಗ ಒಂದಕ್ಕೆ ಸಂಬಂಧಪಟ್ಟಂತೆ ಮೂವತ್ತೆರಡು ಪ್ಲಸ್ ಮೂರು ಇದೆ ಅಂತ ಅರ್ಥ ಅದೇ ರೀತಿಯಾಗಿ ಟೂ ಎಗೆ ಗೆ ಸಂಬಂಧಪಟ್ಟಂತೆ ಲೆವೆನ್ ಪ್ಲಸ್ ತರ್ಟಿ ಟೂ ಇದೆ ಅಂತ ಅರ್ಥ ಓಕೆನಾ ಸೊ ಅದರ ಅರ್ಥ ನಿಮಗೆ ಗಮನಿಸ್ಕೊಂತ ಹೋಗಿ ಕಂಪ್ಲೀಟ್ಲಿ ಏನಾಗುತ್ತೆ ಅಂದ್ರೆ ಈ ಒಂದು ಹುದ್ದೆಗಳು ಸಾಮಾನ್ಯ ಅಭ್ಯರ್ಥಿಯ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಕಾಂಪೀಟ್ ಮಾಡ್ಬೋದು ಯಾರಿಗೆ ಹೈಯೆಸ್ಟ್ ನೀವು ಪರ್ಸೆಂಟೇಜ್ ಬರ್ತಾರೆ ಅವರನ್ನು ಮಾಡ್ತಾರೆ ಅಂದ್ರೆ ಸಾಮಾನ್ಯ ಹುದ್ದೆಗಳಲ್ಲಿ ಅಥವಾ ಸಾಮಾನ್ಯ ಅಭ್ಯರ್ಥಿಯಾಗಿ ಜಿ ಎಂ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡ್ತಾರೆ ಓಕೆನಾ ಸೊ ಈಗ ಎಕ್ಸಾಂಪಲ್ ಏನ್ ಮಾಡ್ತಾ ಹೋಗೋಣ ಏನಂತ ವಿದ್ಯಾರ್ಥಿ ಏನಿದೆ ಅಂದ್ರೆ ಈಗ ಅವರಿಗೆ ಯಾವುದೇ ಸಂಬಂಧಪಟ್ಟಂತೆ ತ್ರೀ ಅನ್ನೋ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಅವರಿಗೆ ಏನು ಕನ್ನಡ ಇಲ್ಲ ರೂರಲ್ ಇಲ್ಲ ಅಥವಾ ಗ್ರಾಮೀಣ ಅಭ್ಯರ್ಥಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾಗಿ ರಿಸರ್ವೇಷನ್ಸ್ ಇಲ್ಲ ಅಂದಾಗ ಏನ್ ಮಾಡ್ತಾರೆ ನೋಡಿ ಅವ್ರ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ಆಗಿ ಐದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಾಂಪೀಟ್ ಮಾಡ್ತಾರೆ ಐದು ಹುದ್ದೆಗಳು ಪ್ಲಸ್ ನೋಡಿ ಗೆ ಸಂಬಂಧಪಟ್ಟಂತೆ ಇಲ್ಲಿ ಸಾಮಾನ್ಯ ಅಂತ ಇದೆ ಇಲ್ಲಿ ಕಂಪ್ಲೀಟ್ಲಿ ಗಮನಿಸ್ತಾ ಹೋಗೋದು ಈ ಒಂದು ಹುದ್ದೆಗಳು ಆರು ಹುದ್ದೆಗಳು ಸಿಗುತ್ತೆ ಯಾಕೆ ಅಂತಂದರೆ ಆ ವಿದ್ಯಾರ್ಥಿಗೆ ಏನು ಅಂತ ವಿದ್ಯಾರ್ಥಿಗೆ ಯಾವುದೇ ರೀತಿ ಗ್ರಾಮೀಣ ಅಭ್ಯರ್ಥಿ ಅವರಿಗಿಲ್ಲ ಅಥವಾ ಕನ್ನಡ ಮಧ್ಯ ಮಾಧ್ಯಮ ಇಲ್ಲ ಯಾವುದೇ ರೀತಿಗೆ ಮೀಸಲಾತಿ ಇಲ್ಲ ಅಂದಾಗ ಅವರಿಗೆ ಆರು ಹುದ್ದೆಗಳು ಸಿಗುತ್ತೆ ಅದು ಗಂಡು ಮಗು ಆಗಿದ್ರೆ ಓಕೆನಾ ಇನ್ ಕೇಸ್ ಹೆಣ್ಣು ಮಕ್ಕಳಾಗಿದ್ರೆ ಏನಾಗುತ್ತೆ ಸರ್ ಇಲ್ಲಿ ನೋಡಿ ಇಲ್ಲಿ ಗಮನಿಸಬೇಕಾಗುತ್ತೆ ಕಂಪ್ಲೀಟ್ಲಿ ಸೊ ಹೆಣ್ಣು ಮಕ್ಕಳಿಗೆ ರಿಸರ್ವೇಶನ್ಸ್ ಇರುತ್ತೆ ಯಾವುದೇ ಅಲ್ಲಿ ಹೋದ್ರು ಕೂಡ ಒಟ್ಟು ಹುದ್ದೆಗಳಲ್ಲಿ ಸಾಮಾನ್ಯ ಹುದ್ದೆಗಳ ಒಟ್ಟು ಹುದ್ದೆಗಳಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ಸ್ ಇರುತ್ತೆ ತರ್ಟಿ ತ್ರೀ ಪರ್ಸೆಂಟ್ ಏನಿರುತ್ತೆ ರಿಸರ್ವೇಷನ್ಸ್ ಇರುತ್ತೆ ಇಲ್ಲಿ ಹನ್ನೊಂದು ಹುದ್ದೆಗಳು ಹೆಣ್ಣು ಮಕ್ಕಳಿಗೆ ಅಂತಲೇ ಮೀಸಲಿಟ್ಟಿರ್ತಾರೆ ಮೀಸಲಿಟ್ಟಿರ್ತಾರೆ ಅರ್ಥ ಆಯ್ತಲ್ಲ ಸೊ ಈ ಮೀಸಲಿಟ್ಟಾಗ ಈ ಒಂದು ಹುದ್ದೆಗಳು ಕೇವಲ ಹೆಣ್ಣು ಮಕ್ಕಳಿಗೆ ಮೀಸಲಾತಿ ಇರುತ್ತೆ ಮೀಸಲಾಗಿರುತ್ತೆ ಅವರೇ ಅದನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಯಾರು ಎಷ್ಟು ಬಂದಿರ್ತಾರೆ ಅವರಿಗೆ ಈ ಹುದ್ದೆಗಳನ್ನ ಕೊಡ್ತಾರೆ ಸೊ ಅದರ ಅರ್ಥ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಅಂದರೆ ಸೊ ಇನ್ ಕೇಸ್ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಇನ್ ಕೇಸ್ ಏನಾದರೂ ಕೂಡ ಸೊ ತ್ರೀ ಎ ಕ್ಯಾಂಡಿಡೇಟ್ ಒಂದು ತ್ರೀ ಎ ಹೆಣ್ಣುಮುಗ ಆಗಿತ್ತು ಅಂದರೆ ಅವರಿಗೆ ಲೆವೆನ್ ಪ್ಲಸ್ ಫೈವ್ ಲೆವೆನ್ ಪ್ಲಸ್ ಫೈವ್ ಜೊತೆಗೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇರೋದು ಇದು ಒಂದು ಕೂಡ ಆ್ಯಡ್ ಮಾಡ್ತಾ ಹೋಗ್ತಾರೆ ಅದು ಇಲ್ಲೊಂದೊಂದು ಇಲ್ಲೊಂದು ಓಕೆನಾ ಒಟ್ಟಾರೆಗೆ ಎರಡು ಸಿಗ್ತಾ ಹೋಗುತ್ತೆ ಅಂದರೆ ಲೆವೆನ್ ಪ್ಲಸ್ ಫೈವ್ ಎಷ್ಟೊತ್ತಿ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ಅಂದರೆ ಹದಿನೆಂಟು ಹುದ್ದೆಗಳು ಸಿಗ್ತಾ ಹೋಗುತ್ತೆ ಏನಂದರೆ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಯಾಗಿದ್ದರೆ ಯಾವುದೇ ರೀತಿಯಾಗಿ ಮೀಸಲಾತಿ ಇಲ್ಲ ಅಂದರೆ ಮೀಸಲಾತಿ ಇನ್ ದ ಸೆನ್ಸ್ ಯಾವುದೇ ರೀತಿಯಾಗಿ ರಿಸರ್ವೇಷನ್ಸ್ ಗ್ರಾಮೀಣ ಅಭ್ಯರ್ಥಿ ಆಗಿರಲಿ ಸೈನಿಕ ಆಗಿರಲಿ ಕನ್ನಡ ಮಾಧ್ಯಮ ಆಗಿರಲಿ ಯೋಜನಾ ನಿರಾಶ್ ಆಗಿರಲಿ ಯಾವುವು ಇಲ್ಲ ಅಂದಾಗ ಓಕೆನಾ ಈಗ ಕ್ಲಿಯರ್ ಆಗ್ತದೆ ಅಂತ ಭಾವಿಸ್ತೀನಿ ಇಲ್ಲ ಸರ್ ನಮಗೆ ಕ್ರಿಯೆಗೆ ಸಂಬಂಧಪಟ್ಟಂತೆ ಒಬ್ಬ ವಿದ್ಯಾರ್ಥಿ ಇದೆ ನಾನು ಇದ್ದೀನಿ ನನಗೆ ಕನ್ನಡ ಮೀಡಿಯಂ ಇದೆ ರೂರಲ್ ಇದೆ ನನಗೆ ಯಾವೆಲ್ಲ ಹುದ್ದೆಗಳು ಸಿಗ್ಬೋದು ಅನ್ನೋದಾದರೆ ನೋಡಿ ಸಾಮಾನ್ಯ ಅಭ್ಯರ್ಥಿಗಳ ಜೊತೆ ಜೊತೆಗೆ ಇನ್ ಕೇಸ್ ನೀವು ಮಹಿಳೆಯರಾಗಿದ್ದರೆ ಸೊ ಅದರ ಜೊತೆ ಜೊತೆಗೆ ಇಲ್ಲಿ ನೋಡಿ ಕಾಣ್ತಾ ಇದೆ ನಿಮಗೆ ಕನ್ನಡ ಮೀಡಿಯಂಗೆ ಸಂಬಂಧಪಟ್ಟಂತೆ ಏನಾದರೂ ಕೂಡ ಇತ್ತು ಅಂದರೆ ಕನ್ನಡ ಮೀಡಿಯಂ ಇಲ್ಲೊಂದು ಸಿಗ್ತಾ ಇದೆ ಹುದ್ದೆ ಓಕೆನಾ ಇನ್ ಕೇಸ್ ಯೋಜನೆ ನಿರಾಶ್ರಿತ ಆದರೆ ಇಲ್ಲೊಂದು ಸಿಗುತ್ತೆ ಗ್ರಾಮೀಣ ಅಭ್ಯರ್ಥಿಯಾಗಿದ್ರೆ ಇಲ್ಲೊಂದು ಸಿಗುತ್ತೆ ಸರ್ ಈಗ ಹೆಂಗ್ ಕನ್ಸಿಡರ್ ಮಾಡ್ತಾರೆ ಆಯ್ಕೆಯಲ್ಲಿ ಏನಾದ್ರೆ ಮೊದಲಿಗೆ ಮಾಡ್ತಾರೆ ಅಂದ್ರೆ ನೀವು ಸಾಮಾನ್ಯ ಅಭ್ಯರ್ಥಿ ಆಗಿರ್ತೀರಾ ಇಟ್ ಮೀನ್ಸ್ ಸೆಲೆಕ್ಷನ್ ಅಲ್ಲಿ ಹೈಯೆಸ್ಟ್ ಇದ್ದಾಗ ಏನ್ ಮಾಡ್ತಾರೆ ಅಂದ್ರೆ ಈಗ ಫಸ್ಟ್ ಜಿ ಎಂ ಅಲ್ಲಿ ಏನ್ ಮಾಡ್ತಾರೆ ಈ ಒಂದು ಏನು ರೋಸ್ಟರ್ ಇರುತ್ತೆ ರೋಸ್ಟರ್ ಪ್ರಕಾರವಾಗಿ ಮೊದಲಿಗೆ ಫಸ್ಟ್ ಏನ್ ಮಾಡ್ತಾರೆ ಸಾಮಾನ್ಯ ಕನ್ನಡವನ್ನ ಆಯ್ಕೆ ಮಾಡ್ಕೊಂತಾರೆ ಓಕೆ ನಿಮ್ದು ಐಎಸ್ಟ್ ಇತ್ತಪ್ಪ ಆ ಡಿಸ್ಟಿಕ್ ಅಲ್ಲಿ ಇತ್ತಂದ್ರೆ ಹೈಯೆಸ್ಟ್ ನಿಮ್ಗೆ ಇತ್ತು ಅಂದ್ರೆ ಫಸ್ಟ್ ಏನ್ ಮಾಡ್ತಾರೆ ಇನ್ ಕೇಸ್ ಫಿಸಿಕಲ್ ಯಾವುದೇ ರೀತಿಯಾಗಿ ನೀವು ಅಂಗವಿಕಲ ಅಭ್ಯರ್ಥಿ ಅಲ್ಲ ಅಂದ್ರೆ ಸಾಮಾನ್ಯ ಕನ್ನಡವನ್ನ ಆಯ್ಕೆ ಮಾಡ್ತಾರೆ ಸಾಮಾನ್ಯ ಕನ್ನಡ ಯಾರಾದ್ರೂ ಕೂಡ ಫಸ್ಟ್ ಇರೋರು ಆಯ್ಕೆ ಆಗಿದ್ದಾರೆ ನೀವು ಫಸ್ಟ್ ಇಲ್ಲ ನೆಕ್ಸ್ಟ್ ಇದೆ ಅಂತಂದ್ರೆ ಆ ನಂತರ ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗಳಾಗಿ ನೀವು ಆಯ್ಕೆ ಆಗ್ತೀರಾ ಓಕೆನಾ ಸೊ ಈ ತರ ಏನ್ ಮಾಡ್ತಾ ಹೋಗ್ತಾರೆ ಒಂದ್ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಹೋಗ್ತಾರೆ ಎಲ್ಲ ಸಾಮಾನ್ಯ ಅಭ್ಯರ್ಥಿಗಳು ಫಿಲ್ ಆಯಿತು ನನಗೆ ತ್ರೀ ಆಗಿ ನಾನು ಎಲಿಜಿಬಲ್ ಇದ್ದೀನಿ ಸರ್ ಅನ್ನೋದಾದ್ರೆ ನೆಕ್ಸ್ಟ್ ಈ ಬಂದು ಬರ್ತಾರೆ ಈ ಒಂದು ರೋಲ್ ಏನ್ ಕಾಣ್ತಾ ಇದೆ ಈ ಒಂದು ಏನ ಆರಿಜೆ ಕಾಣ್ತಾ ಇದೆ ನಾವು ನೋಡ್ತಾ ಇದ್ವಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡ್ತಾರೆ ಸೊ ನೀವು ತ್ರೀ ಆಗಿ ಇದ್ರೆ ಇಲ್ಲಿ ಏನಾದ್ರೂ ಕೂಡ ನೀವು ತ್ರೀ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ಕೋರಿತಾರೆ ಅಂದ್ರೆ ಇಲ್ಲಿ ಒಂದು ಹುದ್ದೆ ಇರುತ್ತೆ ಆ ಹುದ್ದೆಯನ್ನು ಕೊಡೋದಕ್ಕೆ ಮುಂದಾಗ್ತಾರೆ ಓಕೆನಾ ಅದರ ಜೊತೆಗೆ ನಿಮಗೆ ಗ್ರಾಮೀಣ ಅಭ್ಯರ್ಥಿ ಅನ್ನೋದು ಕೂಡ ಇತ್ತು ಅಂದ್ರೆ ಇಲ್ಲೊಂದು ಹುದ್ದೆ ಇದೆ ಅದನ್ನು ಕೂಡ ಕೊಡೋದಕ್ಕೆ ಮುಂದಾಗ್ತಾರೆ ಓಕೆನಾ ಈ ರೀತಿಯಾಗಿ ಎಲ್ಲ ಹುದ್ದೆಗಳು ನಿಮಗೆ ಏನಾಗ್ತಾ ಹೋಗುತ್ತೆ ನಿಮಗೆ ಹೇಳ್ತಾರೆ ಎಕ್ಸಾಂಪಲ್ ಅಕಾರ್ಡಿಂಗ್ ಟು ನಾನು ಏನು ಹೇಳ್ತಿದ್ರಲ್ಲ ಈಗ ತ್ರೀಯ ಏನೋ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ ಸೊ ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ಕ್ಯಾಟಗರಿ ವೈಸ್ ಏನು ಮಾಡ್ತಾ ಹೋಗಿ ನೋಡ್ಕೊಂತ ಹೋಗಬೇಕಾಗುತ್ತೆ ಓಕೆನಾ ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇವಲ ನಮಗೆ ಇಲ್ಲಿ ಮೂರು ಹುದ್ದೆಗಳಿದೆಯಾ ಸರ್ ಪ್ರವರ್ಗಕ್ಕೆ ಅಂತಂದ್ರೆ ಇಲ್ಲ ಮೂರು ಪ್ಲಸ್ ಮೂವತ್ತೆರಡು ಇರುತ್ತೆ ನೀವು ಮಹಿಳೆಯರಾಗಿದ್ರೆ ಅಂದ್ರೆ ಇಟ್ ಮೀನ್ಸ್ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಏನಾದರೂ ಕೂಡ ಎಲ್ಲ ರಿಸರ್ವೇಷನ್ ಸೇರಿಸಿ ನಾನು ಮಾತಾಡ್ತಾ ಇರೋದು ರಿಸರ್ವೇಷನ್ ಇತ್ತು ಅಂದ್ರೆ ಮೂವತ್ತೆರಡು ಪ್ಲಸ್ ಮೂರು ಸಿಗುತ್ತೆ ಇಲ್ಲ ಸರ್ ಇದರಲ್ಲಿ ಯಾವುದು ಕೂಡ ರಿಸರ್ವೇಷನ್ಸ್ ಇಲ್ಲ ಸರ್ ನಾನು ಕೇವಲ ಮಹಿಳೆ ಅಷ್ಟೇ ಓಕೆನಾ ಅದರ ಜೊತೆಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಮಹಿಳೆ ಪ್ಲಸ್ ಫೈವ್ ಇಲ್ಲಿ ಕೂಡ ಸಿಗ್ತಾ ಹೋಗುತ್ತೆ ಸಿಕ್ಸ್ಟೀನ್ ಸಿಗ್ತಾ ಹೋಗುತ್ತೆ ಓಕೆನಾ ನಂಗೆ ಯಾವುದೇ ರೀತಿಯಾಗಿ ಇಲ್ಲಿ ಗ್ರಾಮೀಣ ಇಲ್ಲ ಅಥವಾ ಅಂಗವಿಕಲರು ಇಲ್ಲ ಅಥವಾ ಮಾಜಿ ಸೈನಿಕರಿಲ್ಲ ಕನ್ನಡ ಮಾಧ್ಯಮ ಇಲ್ಲ ಸೊ ಯಾವ ಇಲ್ಲ ಅಥವಾ ತೃತೀಯ ಬರೋದಿಲ್ಲ ಅಂತಂದ್ರೆ ನಿಮಗೆ ಮಹಿಳೆಯರಾಗಿದ್ರೆ ಅಂತಂದ್ರೆ ಅಲ್ಲಿಗೆ ಏನಾಗುತ್ತೆ ನಿಮಗೆ ಪ್ಲಸ್ ತ್ರೀ ಪ್ಲಸ್ ಇಲ್ಲಿ ಏನಾಗುತ್ತೆ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಓಕೆ ನಾವು ಒಟ್ಟಾರಿಯಾಗಿ ನೈನ್ಟೀನ್ ಹುದ್ದೆಗಳು ಸಿಗುತ್ತೆ ಅದಕ್ಕೆ ಸಂಬಂಧಪಟ್ಟ ನೈನ್ಟೀನ್ ಹುದ್ದೆಗಳಲ್ಲೂ ಕೂಡ ನಿಮ್ಗೆ ಏನಾದರೂ ಕೂಡ ಇನ್ ಕೇಸ್ ಗ್ರಾಮೀಣ ಅಭ್ಯರ್ಥಿ ಇಲ್ಲೊಂದಿದೆ ಎಕ್ಸಾಂಪಲ್ ಅನ್ನು ಕೊಡ್ತಾ ಇರೋದು ಇಲ್ಲೊಂದಿದೆ ಸೊ ಇದು ಹೋಯ್ತು ಅಂದ್ರೆ ಏಯ್ಟೀನ್ ಹುದ್ದೆಗಳು ಸಿಗ್ತವೆ ಅರ್ಥ ಆಯ್ತಲ್ಲ ನಾನು ಹೇಳಿದ ಅರ್ಥ ಆಗ್ತಿದೆಯಲ್ಲ ಸೊ ಈ ರೀತಿಯಾಗಿ ಅನಾಲಿಸಿಸ್ ಮಾಡಬೇಕಾಗುತ್ತೆ ಒಟ್ಟಾರೆಯಾಗಿ ಈ ಒಂದು ರೋಸ್ಟರ್ನ ಗಮನಿಸಿದಾಗ ಸೊ ನಿಮಗೆ ನಮ್ಮ ಒಂದು ಕ್ಯಾಟಗರಿಗೆ ಮಹಿಳೆಯರಾಗಿದ್ದರೆ ಕಂಪ್ಲೀಟ್ಲಿ ಎಕ್ಸಾಂಪಲ್ ಅನ್ನು ಹೇಳ್ತಾ ಇದ್ದೀನಿ ಈಗ ತ್ರೀಯನ್ನು ತೆಗೆದುಕೊಳ್ತಾ ಇದ್ದೀನಿ ತ್ರೀಯಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅಭ್ಯರ್ಥಿ ಏನಂತ ಅಭ್ಯರ್ಥಿ ಮೇಲಂತ ತಿಳ್ಕೊಳ್ಳೋಣ ಇವ್ರಿಗೆ ಎಷ್ಟು ಹುದ್ದೆಗಳು ಸಿಗ್ತಾ ಇದ್ದಾವೆ ಅನ್ನೋದಾದರೆ ಈಗ ನಿಮಗೆ ಕಂಪ್ಲೀಟ್ಲಿ ಕ್ಲಿಯರ್ ಅನ್ನು ಕೊಡ್ತಾ ಇದ್ದೀನಿ ಸೊ ಒಟ್ಟಾರೆಯಾಗಿ ಯಾವುದೇ ರೀತಿಯಾಗಿ ರಿಸರ್ವೇಷನ್ಸ್ ಇಲ್ಲ ಅನ್ನೋದಾದರೆ ಅವ್ರಿಗೆ ಏನಾಗುತ್ತೆ ಅಂದರೆ ಸಾಮಾನ್ಯ ಅಭ್ಯರ್ಥಿ ಆಗಿದ್ದರೆ ಸಾಮಾನ್ಯ ಅಭ್ಯರ್ಥಿ ಆಗಿದ್ದು ಸೊ ಅವ್ರಿಗೆ ಯಾವುದೇ ರೀತಿ ಕ್ಯಾಟಗರಿನೂ ಕೂಡ ಕ್ಲೈಮ್ ಆಗ್ತಿಲ್ಲ ಅಂದರೆ ಕೇವಲ ಐದು ಹುದ್ದೆಗಳು ಸಿಗ್ತವೆ ಕ್ಯಾಟಗರಿ ಕೂಡ ಕ್ಲೈಮ್ ಆಗ್ತಿದೆ ಅಂದರೆ ಒಟ್ಟಾರೆಯಾಗಿ ಆರು ಹುದ್ದೆಗಳು ಸಿಗ್ತವೆ ಯಾವುದೇ ರೀತಿಯಾಗಿ ಈ ಒಂದು ಏನು ಗ್ರಾಮೀಣ ಅಭ್ಯರ್ಥಿ ಅಂಗವಿಕಲರಾಗಿರಲಿ ಕನ್ನಡ ಮಾಧ್ಯಮ ಆಗಿರಲಿ ಇಲ್ಲ ಅಂದರೆ ಓಕೆನಾ ಇಲ್ಲ ಸರ್ ನನಗೆ ಕನ್ನಡ ಮಾಧ್ಯಮ ಇನ್ ಕೇಸ್ ಇನ್ ಕೇಸ್ ಬಿ ಎನ್ನೋರು ಬರೋಣ ಬಿ ಎನವ್ರು ಫೀಮೇಲ್ ಅಂತ ತಿಳ್ಕೊಳ್ಳೋಣ ಸೊ ಅವ್ರಿಗೆ ಯಾವುದೇ ರೀತಿಯಾಗಿ ಈ ರಿಸರ್ವೇಷನ್ಸ್ ಇಲ್ಲ ಅವ್ರಿಗೆ ಎಷ್ಟು ಹುದ್ದೆಗಳು ಸಿಗ್ತವೆ ಅನ್ನೋದಾದರೆ ಸೊ ಇಲ್ಲಿ ಲೆವೆನ್ ಇದೆ ಪ್ಲಸ್ ಫೈವ್ ಇದೆ ಸಿಕ್ಸ್ಟೀನ್ ಆಗುತ್ತೆ ಸಿಕ್ಸ್ಟೀನ್ ಪ್ಲಸ್ ಇಲ್ಲಿ ತ್ರೀ ಎ ಅವ್ರಿಗೆ ಕ್ಲೈಮ್ ಆಗ್ತಿದೆ ಸಿಕ್ಸ್ಟೀನ್ ಅಂತಂದರೆ ಇಲ್ಲಿ ಸೆವೆಂಟೀನು ಇದೊಂದು ಹುದ್ದೆ ಇದೆ ಅದೇ ರೀತಿಯಾಗಿ ಮಹಿಳಾ ವಿದ್ಯಾರ್ಥಿ ಇದೊಂದಿದೆ ಓಕೆನಾ ಅಲ್ಲಿಗೆ ಏಯ್ಟೀನ್ ಆಯಿತು ಏಯ್ಟೀನ್ ಹುದ್ದೆಗಳು ಸಿಗುತ್ತೆ ಯಾರಿಗೆ ತ್ರೀ ಎ ಕ್ಯಾಟಗರಿಗೆ ಸಂಬಂಧಪಟ್ಟಂಥ ಮೇ ಫೀಮೇಲ್ಗೆ ಫಿಮೇಲ್ಗೆ ಅರ್ಥ ಐತಲ್ಲ ಸೊ ಈ ರೀತಿಯಾಗಿ ನಾವು ಏನು ಮಾಡ್ಕೊತ ಹೋಗೋದು ಪ್ರತಿಯೊಂದನ್ನು ಕೂಡ ಗಮನಿಸ್ಕೊತ ಹೋಗಬಹುದು ಅದರ ಜೊತೆಗೆ ನಮ್ಮದು ಕನ್ನಡ ಮೀಡಿಯಮ್ ಮಾಧ್ಯಮ ಇದೆ ಅಂದರೆ ಇದು ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ ಎಂಟು ಹುದ್ದೆಗಳು ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ ಇನ್ ಕೇಸ್ ನಿಮ್ಮದು ರೂರಲ್ ಇತ್ತು ಅಂದರೆ ರೂರಲ್ ಇತ್ತಂದರೆ ಎಂಟು ಹುದ್ದೆಗಳು ಆ್ಯಡ್ ಆಗ್ತಾ ಹೋಗುತ್ತೆ ಅದೇ ರೀತಿ ಕನ್ನಡ ಮಾಧ್ಯಮ ಇತ್ತಂದರೆ ಇದು ಒಂದು ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ ಸೊ ಎಲ್ಲರೂ ಕೂಡ ಇದು ಆಡ್ ಆಗ್ತಾ ಹೋಗುತ್ತೆ ಯಾವ ರಿಸರ್ವೇಷನ್ಸ್ ಇರುತ್ತೆ ಅವೆಲ್ಲವೂ ಕೂಡ ನಿಮಗೆ ಪ್ಲಸ್ ಆಗ್ತಾ ಹೋಗುತ್ತೆ ರಿಸರ್ವೇಷನ್ಸ್ ಇಲ್ಲ ಅಂತಂದರೆ ಫೈನಲಿ ಏನು ಮಾಡ್ತಾರೆ ಇದೊಂದೇ ಹುದ್ದೆಗಳಿಗೆ ಅಥವಾ ಒಟ್ಟಾರೆಯಾಗಿ ಐದು ಹುದ್ದೆಗಳಿಗೆ ನೀವು ಕಾಂಪಿಟನ್ನು ಮಾಡಬೇಕಾಗುತ್ತೆ ಅರ್ಥ ಆಯ್ತಲ್ಲ ಸೊ ಇದು ಅತ್ಯಂತ ಪ್ರಮುಖವಾಗಿರುವಂಥ ಒಂದು ವಿಶ್ಲೇಷಣೆ ಆಗಿರುತ್ತೆ ಹಾಗಾಗಿ ನಿಮಗೆ ಇಲ್ಲಿ ಎಪ್ಪತ್ತ್ಮೂರು ಹುದ್ದೆಗಳಿದ್ದಾವೆ ಅಂದಿದ ತಕ್ಷಣ ನಮಗೆ ಇಲ್ಲಿ ಜಿ ಎಮ್ ಆಗಿದರೆ ಪ್ಯೂರ್ಲಿ ಜಿ ಎಮ್ ಆಗಿದ್ರೆ ನಮ್ಗೆ ಯಾವುದೇ ರೀತಿಗೆ ರಿಸರ್ವೇಷನ್ಸ್ ಇಲ್ಲ ಅಂತಂದರೆ ಕೇವಲ ಐದು ಹುದ್ದೆಗಳಿರ್ತವೆ ಓಕೆನಾ ಅದೇ ರೀತಿಯಾಗಿ ಎಲ್ಲ ಡಿಸ್ಟಿಕಲ್ಲೂ ಕೂಡ ನಾನು ಹೇಳಿದ ಪ್ರಕಾರವಾಗಿ ನಿಮ್ಮ ಕ್ಯಾಟಗರಿಯನ್ನು ತೆಗೆದುಕೊಂಡು ಅದರ ಪ್ರಕಾರವಾಗಿ ನೀವೇನು ಮಾಡ್ಕೊತ ಹೋಗಿ ನನಗೆ ಎಷ್ಟು ಹುದ್ದೆಗಳು ಬರ್ತವೆ ಸೊ ಅದನ್ನು ಅನಾಲಿಸನ್ನು ಮಾಡ್ತಾ ಹೋಗಿ ಓಕೆ ಅದೇ ರೀತಿಯಾಗಿ ನಿಮಗೆ ಯಾವುದೇ ಕ್ಯಾಟಗರಿಲಿ ಹೇಳಿದ್ನಲ್ಲ ಈಗ ಈ ನಂತರ ಇವೆಲ್ಲವೂ ಕೂಡ ಫಿಲ್ ಆದಮೇಲೆ ಈ ಒಂದು ಕ್ಯಾಟಗರಿಗೆ ನಿಮ್ಗೆ ಏನಾದರೂ ಕೂಡ ನೆಕ್ಸ್ಟ್ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆಗಿಲ್ಲ ಮೇಲೆ ನಿಮಗೆ ನೆಕ್ಸ್ಟ್ ಕ್ಯಾಟಗರಿಲಿ ಬರ್ತಾರೆ ಕ್ಯಾಟಗರಿಲಿ ಏನಾಗುತ್ತೆ ನಿಮಗೆ ಎಲ್ಲವನ್ನೂ ಕೂಡ ನೋಡ್ತಾ ಹೋಗ್ತಾರೆ ಯಾಕೆ ನೀವು ಒಂದು ಮೆರಿಟ್ ಪ್ರಕಾರವಾಗಿ ಸಾಮಾನ್ಯಕ್ಕೆ ಕೊಡ್ತೀರಾ ಅದು ಸಾಮಾನ್ಯದಲ್ಲಿ ನಿಮಗೆ ಏನಾದರೂ ಕೂಡ ಇಲ್ಲ ನೀವು ಪೂರ್ಲಿಲ್ಲ ಅಂತಂದರೆ ನೆಕ್ಸ್ಟ್ ಏನಾದರೂ ಕೂಡ ನಿಮಗೆ ಮೀಸಲಾತಿ ಯಾವುದಾದ್ರೂ ಕೂಡ ಇತ್ತು ಗ್ರಾಮೀಣ ಅಭ್ಯರ್ಥಿ ಇತ್ತು ಕನ್ನಡ ಮೀಡಿಯಂ ಇತ್ತು ಅವನ್ನು ನಿಮಗೆ ಕೊಡ್ತಾ ಹೋಗ್ತಾರೆ ಎರಡು ಓಕೆನಾ ಎರಡು ಕೂಡ ನೋಡ್ತಾ ಹೋಗ್ತಾರೆ ಆರ್ಜೆಂಟಲ್ ಆ್ಯಂಡ್ ವರ್ಟಿಕಲ್ ಎರಡು ಕೂಡ ನೋಡ್ಕೊಂಡು ನಿಮಗೆ ಯಾವುದು ನಿಮಗೆ ಅನುಕೂಲ ಆಗುತ್ತೆ ಅಥವಾ ನೀವು ಕೋರಿರುವಂತಹ ಮೀಸಲಾತಿಯ ಆಧಾರದ ಮೇಲೆ ಯಾವುದು ನಿಮಗೆ ಸಿಗುತ್ತೆ ಅದರ ಪ್ರಕಾರವಾಗಿ ನಿಮಗೆ ಕೊಡ್ತಾ ಹೋಗ್ತಾರೆ ಅರ್ಥೈತಲ್ಲ ಸೊ ವೆರಿ ವೆರಿ ಇಂಪಾರ್ಟೆಂಟ್ಲಿ ಇವೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ ಗಮನ ಇಟ್ಟು ಇದರ ಪ್ರಕಾರವಾಗಿ ಎಲ್ಲಿ ನಿಮ್ಮ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಕ್ಯಾಸ್ಟ್ ಅಪ್ಲೈ ಆಗಿದ್ರೆ ಇಲ್ಲ ನಮಗೆ ಜಿ ಎಂ ಮಾತ್ರ ನಾವು ಫೋಕಸ್ ಮಾಡ್ತಾ ಇದೀವಿ ಅಂದ್ರೆ ಜಿ ಎಂಗೆ ಎಲ್ಲಿ ಹೆಚ್ಚು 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 ಹುದ್ದೆಗಳಿದಾವೆ ಅದರ ಜೊತೆಗೆ ಜಿ ಎಂ ಅಂದ ತಕ್ಷಣ ತರ್ಟಿ ಟು ಫೋಕಸ್ ಮಾಡೋದಲ್ಲ ಇಲ್ಲಿ ಪ್ಯೂರ್ಲಿ ನಿಮಗೆ ಮಹಿಳೆಯರನ್ನ ನೀವು ಮಹಿಳೆಯಾಗಿದ್ರೆ ಸೊ ನೀವು ನೀವೇನ್ ಅಂದ್ರೆ ಇದೊಂದು ಈ ಒಂದು ಕಾಲಮ್ ಈ ಒಂದು ಕಾಲಮನ್ನ ನೀವು ಫೋಕಸ್ ಮಾಡಬಹುದು ಬೇರೆ ಯಾವುದು ಕೂಡ ಇಲ್ಲ ಅನ್ನೋದಾದ್ರೆ ಓಕೆ ಯಾವುದೇ ರಿಸರ್ವೇಶನ್ಸ್ ಇಲ್ಲ ಅನ್ನೋದಾದ್ರೆ ರಿಸರ್ವೇಷನ್ ಇತ್ತಂದ್ರೆ ಗ್ರಾಮೀಣ ಅಭ್ಯರ್ಥಿನ ಫೋಕಸ್ ಮಾಡೋಕಾಗುತ್ತೆ ಅಥವಾ ಕನ್ನಡ ಮಾಧ್ಯಮ ಇತ್ತು ಅಂದ್ರೆ ಅದನ್ನು ಕೂಡ ಫೋಕಸ್ ಮಾಡಿ ಆವಷ್ಟು ಹುದ್ದೆಗಳು ನಿಮಗೆ ಸಿಗುತ್ತೆ ಮಹಿಳೆಯರಾಗಿದ್ರೆ ಪುರುಷರಾಗಿದ್ರೆ ಸೊ ನಿಮ್ಗೆ ಕನ್ನಡ ಮಾಧ್ಯಮ ಇತ್ತು ಗ್ರಾಮೀಣ ಅಭ್ಯರ್ಥಿ ಇತ್ತು ಸೊ ನಾವು ಪುರುಷರಾಗಿದ್ದೀವಿ ಅಂದ್ರೆ ಇದೊಂದು ಕಾಲಮ ಅಂದ್ರೆ ಸಾಮಾನ್ಯ ಅಭ್ಯರ್ಥಿ ಇತರೆ ಅಂತ ನಿಜಲ್ಲ ಇದೊಂದು ಕಾಲಮು ಅದೇ ರೀತಿ ಗ್ರಾಮೀಣ ಅಭ್ಯರ್ಥಿ ಅದೇ ರೀತಿ ಕನ್ನಡ ಮಾಧ್ಯಮ ಇವುಗಳು ನೀವು ಫೋಕಸ್ ಮಾಡೋಕಾಗುತ್ತೆ ನಾವು ಕ್ಯಾಟಗರಿಯಲ್ಲಿ ಕ್ಲೈಮ್ ಮಾಡ್ತೀವಿ ಸರ್ ಕ್ಯಾಟಗರಿ ಸಿಗುತ್ತೆ ಅಂದ್ರೆ ಈ ಒಂದು ಕಾಲಮನ್ನು ಕೂಡ ನೋಡ್ಕೋಬೇಕಾಗುತ್ತೆ ಎಕ್ಸಾಂಪಲ್ ತ್ರೀ ಎಗೆ ಸಂಬಂಧಪಟ್ಟಂತೆ ಹೇಳೋದ್ರಿಂದ ಸೊ ಅಥವಾ ನೀವು ಟು ಬಿ ಆಗಿದ್ರೆ ಟು ಬಿ ಕಲಾಮ ಅಥವಾ ನೀವು ಟು ಎ ಆಗಿದ್ರೆ ಟೂ ಎ ಕಲಾಮ ಪ್ರವರ್ಗ ಒಂದಾಗಿದ್ರ ಪ್ರವರ್ಗ ಒಂದು ಕಾಲಮು ಪರಿಶಿಷ್ಟ ಜಾತಿ ಆಗಿದ್ರೆ ಈ ಒಂದು ಕಾಲಂ ಪರಿಶಿಷ್ಟ ಪಂಗಡ ಆಗಿದ್ರೆ ಈ ಒಂದು ಕಾಲಂ ನೀವು ಏನ್ ಮಾಡಕೋತ್ತೆ ಫೋಕಸ್ ಮಾಡಿ ಅದ್ರಲ್ಲಿ ನನಗೆ ಎಷ್ಟು ಹುದ್ದೆಗಳು ಸಿಗುತ್ತೆ ಅನ್ನೋದನ್ನ ನೀವು ಫೈನಲ್ ಮಾಡ್ಕೊಬೇಕಾಗುತ್ತೆ ಅದರ ಆಧಾರದ ಮೇಲೆ ನೀವು ಅಪ್ಲಿಕೇಶನ್ ಕೂಡ ಹಾಕಬಹುದು ನನಗೆ ಹೆಚ್ಚು ಎಲ್ಲಿ ಸಿಗ್ತಾ ಇದೆ ಸೊ ನನ್ನ ಒಂದು ಪಕ್ಕದ ಜಿಲ್ಲೆಯಲ್ಲಿ ನನಗೆ ಹೆಚ್ಚು ಸಿಕ್ತಾ ಇದೆ ಅಥವಾ ನಾನು ಬೇರೆ ಡಿಸ್ಟ್ರಿಕ್ ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು ಯಾಕೆಂದ್ರೆ ನಾನು ಅಲ್ಲಿ ಅಂದ್ರೆ ನಿಮ್ಗೆ ಅದು ಗೊತ್ತಿರುತ್ತೆ ನಾನು ಸೊ ಆ ಒಂದು ಜಿಲ್ಲೆಯಲ್ಲಿ ಹೋಗಿ ನಾನು ಜೀವನ ಮಾಡ್ಬೋದಾ ಅಥವಾ ಜಾಬ್ ಸಿಕ್ಕಿ ನಾನು ಅಲ್ಲಿ ಹೋಗ್ತೀನ ಅನ್ನೋದೆಲ್ಲವೂ ಕೂಡ ನಿಮಗೆ ಅದು ಗೊತ್ತಿರುತ್ತೆ ಅವೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಇದನ್ನು ಕೂಡ ಅನಾಲಿಸಿಸ್ ಮಾಡಿ ಯಾಕೆಂದ್ರೆ ಕಾಂಪೀಟ್ ಮಾಡಿರುತ್ತೆ ತುಂಬಾನೇ ಏನಾಗಿರುತ್ತೆ ಅಂದ್ರೆ ಸೊ ಇಲ್ಲಿ ಏನಾಗುತ್ತೆ ಡಿಸ್ಟ್ರಿಕ್ಟ್ ವೈಸ್ ಆಗಿರೋದ್ರಿಂದ ಡಿಸ್ಟ್ರಿಕ್ಟ್ ವೈಸ್ ಆಗಿರೋದ್ರಿಂದ ಅನೇಕ ರೀತಿಯಲ್ಲಿ ಇಲ್ಲಿ ಏನೋ ಅಂದ್ರೆ ಸ್ವಲ್ಪ ಲಕ್ಕಿ ಫ್ಯಾಕ್ಟ್ ಕೂಡ ವರ್ಕ್ ಆಗುತ್ತೆ ಯಾಕೆಂದ್ರೆ ಲಕ್ಕಿ ಫ್ಯಾಕ್ಟ್ ಹೆಂಗೆ ಅಂದ್ರೆ ಈ ತರ ಕಡಿಮೆ ಅಪ್ಲಿಕೇಶನ್ ಬಿತ್ತಪ್ಪ ಅಲ್ಲಿ ಅಲ್ಲೇನಾಗುತ್ತಂದ್ರೆ ಬೇಕಾದ್ರೆ ಅಲ್ಲಿ ರ್ಯಾಂಕ್ ಒಂದು ಹುದ್ದೆಗಳಿಗೆ ನೂರೈವತ್ತು ಜನ ಕಂಪ್ಲೀಟ್ ಮಾಡ್ಬೋದು ಓಕೆನಾ ಎಕ್ಸಾಂಪಲ್ ಹೇಳ್ತಾ ಇರೋದು ಕಡಿಮೆ ಅಪ್ಲಿಕೇಶನ್ ಬಿದ್ರೆ ನೂರೈವತ್ತು ಜನ ಒಂದು ಹುದ್ದೆಗೆ ನೂರೈವತ್ತು ಜನ ಕಂಪ್ಲೀಟ್ ಮಾಡ್ದಂಗಿದೆ ಒಂದು ಹುದ್ದೆಗೆ ಮುನ್ನೂರು ಜನ ಮುನ್ನೂರು ಜನ ಫೈಟ್ ಮಾಡದಂಗಿದೆ ಅಲ್ವಾ ಸೊ ಹಾಗಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಇವೆಲ್ಲ ಫ್ಯಾಕ್ಟರ್ಗಳು ಕೂಡ ವರ್ಕ್ ಆಗ್ತಾ ಹೋಗುತ್ತೆ ಇಟ್ ಮೀನ್ಸ್ ಅದು ನಿಮಗೆ ಹೇಳೋದಕ್ಕಾಗಲ್ಲ ಯಾವ ಡಿಸ್ಟ್ರಿಕ್ ಅಲ್ಲಿ ಹೆಚ್ಚಕ್ ಬೀಳುತ್ತೆ ಯಾವ ಡಿಸ್ಟಿಕ್ ಅಲ್ಲಿ ಕಡಿಮೆ ಬೀಳುತ್ತೆ ಅದು ಬಿದ್ದಾಗಲೇ ಗೊತ್ತಾಗುತ್ತೆ ಬಟ್ ಅಪ್ಲೈ ಮಾಡ್ಬೇಕಾದ್ರೆ ನಾವು ಸೇಫ್ ಝೋನಲ್ಲಿ ಇರಬೇಕಾಗುತ್ತೆ ಸೇಫ್ ಝೋನಲ್ಲಿ ಇಟ್ಕೊಂಡು ನಮ್ಮ ಒಂದು ಮೀಸಲಾತಿಗೆ ನಮ್ಮ ಒಂದು ಏನು ಕ್ಯಾ ಕ್ಯಾಟಗರಿಗೆ ಅಥವಾ ನನ್ನ ಜಿ ಎಮ್ ಅಲ್ಲಿ ಇದಿನ ಅಥವಾ ಯಾವೆಲ್ಲ ಹುದ್ದೆಗಳು ನನಗೆ ಸಿಗ್ತವೆ ಈ ರೀತಿಯಾಗಿ ಅನಾಲಿಸನ್ನು ಮಾಡಿ ನೀವೇನು ಅಪ್ಲೈ ಅಪ್ಲೈಯನ್ನು ಮಾಡಬೇಕಾಗುತ್ತೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಈ ಫ್ಯಾಕ್ಟರ್ನ ಇಟ್ಕೊಂಡು ನೀವು ಮುಂದಿನ ದಿನಗಳಲ್ಲಿ ಅಪ್ಲೈ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಡೌಟ್ ಇತ್ತಂದರೆ ನಿಮಗೆ ಕೆಳಭಾಗದಲ್ಲಿ ನಂಬರ್ ಒಪ್ಪಿದೆ ಸೊ ಆ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡೋದು ಅಥವಾ ತರಗತಿಗಳು ಬೇಕು ಅಂದರೂ ಕೂಡ ಆ ನಂಬರ್ಗೆ ಕಾಂಟ್ಯಾಕ್ಟನ್ನು ನೀವು ಮಾಡ್ಬೋದು ಸೊ ಇವೆಲ್ಲವೂ ಕೂಡ ನನ್ನ ಪ್ರಕಾರವಾಗಿ ಒಂದಿಷ್ಟು ಐಡಿಯಾ ಕೊಟ್ಟಿರುತ್ತೆ ಎಸ್ ನಾವು ಈ ಥರ ಅಪ್ಲೈ ಮಾಡ್ಬೋದು ಹೀಗೆಲ್ಲ ಅಪ್ಲೈ ಮಾಡಿದರೆ ನನಗೆ ನನಗೆ ಸ್ವಲ್ಪ ಐಡಿಯಾ ಬರುತ್ತೆ ಅಥವಾ ಈ ಥರ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಈ ವಿಚಾರ ತಿಳ್ಕೊಂಡಿದ್ರೆ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋದು ಒಂದು ಫೈನಲ್ ಡಿಸಿಷನ್ ಬರೋದಕ್ಕೆ ಅನುಕೂಲ ಆಗುತ್ತೆ ಈ ಒಂದು ವಿಡಿಯೋ ಅರ್ಥ ಆಯ್ತಲ್ಲ ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಶ್ಲೇಷಣೆ ಏನಿದೆ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ಸೊ ಸಂಪೂರ್ಣವಾಗಿ ನಿಮಗೆ ಒಂದು ಎಕ್ಸಾಂಪಲನ್ನು ತೆಗೆದುಕೊಂಡು ನಿಮಗೆ ಕೊಟ್ಟಿದ್ದೀನಿ ಆ ಒಂದು ಎಕ್ಸಾಂಪಲನ್ನು ನೀವು ಕೂಡ ನಿಮ್ಮ ಕ್ಯಾಟಗರಿ ವೈಸ್ ನೀವು ಕೂಡ ಅಪ್ಲೈ ಮಾಡಿಕೊಂಡು ಅದನ್ನು ಚೆಕ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ಸನ್ನು ಹಾಕೋದಕ್ಕೆ ಮುಂದಾಗ್ಬೋದು ಓಕೆನಾ ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನನ್ನ ಪ್ರಕಾರವಾಗಿ ನಿಮಗೆ ಒಂದಿಷ್ಟು ಮಾರ್ಗದರ್ಶನ ಸಿಕ್ಕಿದೆ ಅಂತ ಭಾವಿಸ್ತೀನಿ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಯಾರಾದರೂ ಕೂಡ ಹೊಸೊಬ್ಬರು ನೋಡ್ತಾ ಇದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು